Trump is a businessman. ಪಾಕಿಸ್ತಾನಕ್ಕೆ ಅವರು ಕ್ರೂಡ್ ಆಯಿಲ್ನ ಪರ್ಚೇಸ್ ಸೇಲ್ ಮಾಡ್ತಾ ಇದ್ದಾರೆ. ಪಾಕಿಸ್ತಾನ ಎಕನಾಮಿಕಲಿ ತುಂಬ ಅಧಪತನಕ್ಕೆ ಹೋಗ್ಬಿಟ್ಟಿದೆ. ಆಟೋಕ್ರೆಟಿಕ್ ಬಿಹೇವಿಯರ್, ಒಂಥರ ನಾನು ಏನು ನಿರ್ಧಾರ ಮಾಡ್ತೀನಿ ಅದೇ ಆಗಬೇಕು ಅನ್ನೋದು. Is a basically is a trade businessman. Trump is a businessman, is a trader. He he wants to control whole world through trade ಅಷ್ಟೇ. ಟ್ರೇಡ್ ಅಂತಂದರೆ ಈ ರೀತಿ ಯಾವುದೇ ಒಂದು ಒಂದು ಸೈಂಟಿಫಿಕ್ ಬೇಸಿಸ್ ಇರೋದಿಲ್ಲ ಇದಕ್ಕೆ, ಟ್ಯಾರಿಫ್ನ ಇಂಪೋಸ್ ಮಾಡೋದಕ್ಕೆ. ಅವ್ರು ಎಷ್ಟು ಬೇಕಾದರೂ ಟ್ಯಾರಿಫ್ ಇಂಪೋಸ್ ಮಾಡ್ಬೋದು. Basically he wants to control the countries like India because they are every India is depending heavily on America for some strategic importance. So ಅದರಿಂದ ಅವರು ರಷ್ಯಾದ ಜೊತೆ ವ್ಯವಹಾರವನ್ನು, ಅದರಲ್ಲೂ ಕ್ರೂಡ್ ಆಯಿಲ್ನ ಪರ್ಚೇಸ್ ಮಾಡಬಾರ್ದು, ಮತ್ತು India should purchase crude oil from the America ಅನ್ನೋದು ಅವರ ವಾದ. ಅದಕ್ಕೋಸ್ಕರ ಅವ್ರು ಏನು ಮಾಡ್ತಿದ್ದಾರೆ, in order to antagonise India is friendly with Pakistan. ಪಾಕಿಸ್ತಾನಕ್ಕೆ ಅವರು ಕ್ರೂಡ್ ಆಯಿಲ್ನ ಪರ್ಚೇಸ್ ಸೇಲ್ ಮಾಡ್ತಾ ಇದ್ದಾರೆ, ಅವರು ಒಡಂಬಡಿಕೆ ಆಗಿದೆ. ಸೊ ಮುಂದೆ ಬ ಪಾಕಿಸ್ತಾನ ಕೂಡ ಭಾರತಕ್ಕೆ ಈ ಒಂದು ಆಯಿಲ್ನ ಸೇಲ್ ಮಾಡ್ಬೋದು ಅಂತಲೂ ಹೇಳ್ತಾ ಇದ್ದಾರೆ. ಇದೆಲ್ಲ ಏನು ತೋರಿಸುತ್ತೆ ಅಂತಂದರೆ, ಅವ್ರಿಗೆ ಭಾರತವನ್ನು ತನ್ನ ಸ್ಟ್ರಾಟಜಿಕ್ ಪಾರ್ಟ್ನರಾಗಿ ತಗೋಬೇಕು ಅನ್ನೋದು, ಅದನ್ನು ಭಾರತವನ್ನು ಫೈಟ್ ಮಾಡಲಿಕ್ಕೆ ಬಿಡಬೇಕು. ಯಾಕೆ ಯಾಕಂತಂದರೆ ಚೈನಾ ಮತ್ತು ರಷ್ಯಾದ ಮೇಲೆ ಭಾರತವನ್ನೇ ಎತ್ತುಕಟ್ಟುವ ಒಂದು ಹುನ್ನಾರವು ಕೂಡ ಇದರಲ್ಲಿ ಇರುವಂಥದ್ದು.
ಹ್ಮ್ ಹ್ಮ್ ಹ್ಮ್. ಒಂದು ವೇಳೆ ಅಮೆರಿಕ ಪಾಕಿಸ್ತಾನ್ ಜೊತೆಗೇನೆ ಇದ್ದುಕೊಂಡು ಭಾರತವನ್ನ ಪಾಕಿಸ್ತಾನ್ ಮೆಟ್ಟಿ ನಿಲ್ಲುವಂಥ ದಿನಗಳು ಬರಬೇಕಾದ್ರೆ ಎಷ್ಟು ದೂರ ಇದೆ ಅಥವಾ ಎಷ್ಟು ವರ್ಷ ಬೇಕಾಗ್ಬೋದು ಅಂತ ಅಮೆರಿಕನ್ ಸಪೋರ್ಟ್ ತಗೊಂಡು ಪಾಕಿಸ್ತಾನ ಇದ್ರು ಕೂಡ?
ಸಿ ಪಾಕಿಸ್ತಾನ ಹೌದೌದು, ಪಾಕಿಸ್ತಾನ ಎಕನಾಮಿಕಲಿ ತುಂಬ ಅಧಪತನಕ್ಕೆ ಹೋಗ್ಬಿಟ್ಟಿದೆ.
ಎಕನಾಮಿಕಲಿ.
ಅದರದ್ದು ವಿದೇಶಿ ಸಾಲ ತುಂಬ ಇದೆ, ಆರ್ಥಿಕ ಬೆಳವಣಿಗೆ ತುಂಬ ಕುಂಠಿತ ಆಗಿದೆ, ಅನ್ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ ತುಂಬ ಜಾಸ್ತಿ ಇದೆ, ಫುಡ್ ಪ್ರೊಡಕ್ಷನ್ ಅವೆಲ್ಲ ತುಂಬ ಇಂಪೋರ್ಟ್ಸ್ಗೂ ದುಡ್ಡು ದುಡ್ಡಿಲ್ಲದೆ ಇರುವಂಥ ಸ್ಥಿತಿಯಾಗಿದೆ.